ಯವ್ವ ಎಲ್ಲಿಗೆ?
ಏ ಬಾರ್ಲಾ ಸುಮ್ಮನೆ
ಏ ಎಲ್ಲಿ ಕರ್ಕೊಂಟಿ?
ಬರ್ರಿ, ನಾ ಕರ್ಕೊಂಡು ಹೋಗ್ತೀನಿ.
ಏ ಎಲ್ಲಿಗೆ ಹೇಳು.
ಹಾಕೋರಿ ಚಪ್ಪಲ್ ಹಾಕೋರಿ, ಬರ್
ಏ ಚಪ್ಪಲ್ ಬಾಡಪ್ಪ, ಹೊಲ್ಸದವು ಹೊಲ್ಸಕ್.
ಯವ್ವ ಅಪ್ಪ ಒಟ್ಟ ಚಪ್ಪಲಿ ಹಾಕೊಳ್ಳ ನೋಡು.
ಏ ಹೊಸ ಚಪ್ಪಲ್, ಏ ಹೊಸ ಚಪ್ಪಲ್ ಒಳಗೆ ಇಟ್ಬಿಡ್ತೀನಿ, ಹೊಸ ಚಪ್ಪಲ್
ಪೂಜೆ ಮಾಡಕ್ ತಂದಿರೇನ? ಏ ಹಾಕೋರಿ, ಅಲ್ಲಿ ಮುಳ್ಳು ಇರ್ತಾವ ಹಾಕೋರಿ.
ಹಾಕೋ ಹಾಕೋ.
ಹೊಲ್ಸಕ್ಕವಲ್ಲ ಅವು.
ಏ ಹಾಕೋ ಅಂದ್ರೆ ಸುಮ್ಮ ಒಟ್ಟ ಚಪ್ಪಲಿ ಹಾಕೊಳ್ಳ ನೀರಿ
ಏ ಹೊಲ್ಸಕ್ಕವು
ಹಾಕೋರಿ ಲಘು ಲಘು ಹಾಕೋರಿ, ಟೈಮ್ ಹಾಕಿ.
ಹಾಕೋ.
ಅಲ್ಲಿ ಮುಳ್ಳು ಇರ್ತಾವ ಹಾಕೋಪ.
ಮೂಳೆ ಇರ್ತಾವ, ಅದಕ್ಕೇನಾಗುತ್ತೆ?
ಏ ನೋಡಿ ಅಂದೆ ಬಾ.
ಹ್ಮ್ ಚುಚ್ಚಿದ ಮೇಲೆ ತೆಗ್ಯಾಕ ನಾನು ತೆಗಿಬೇಕಲ್ಲ ಮತ್.
ಅವು ಚಲೋ ಚಪ್ಪಲ್ದಾಗ ಗೊತ್ತನ?
ಬರ್ರಿ, ಪೂಜೆ ಮಾಡಕ್
ಇಲ್ಲ ಬಾಬಾ
ನೀ ಎಲ್ಲಿ
ತಂದಿರೇನ್
ಅವ್ನು ಮಾಡ್ತಾನೆ.
ಕರ್ಕೊಂಡು ಹೇಳ್ರಿ ಅಂತ
ಬರ್ರಿ, ನೀ ಬರ್ರಿ
ಬಾ ಅಂದ್ರೆ ಬಾ ನೀ ಬಾ.
ಎಲ್ಲ. ಏ ನಿಂದ್ರು,
ಬರ್ರಿ ಲಘು ಲಘು,
ಅದು ಎಲ್ಲಿ ಕರ್ಕೊಂಟಿಯೋ?
ನಾ ಕರ್ಕೊಂಡು ಹೋಗ್ತೇನೆ ಬರ್ರಿ. ಸುಮ್ಮನೆ ಸುಮ್ಮನೆ ಬರಾಕ ಏನ್ ತಗೊಂತೀರಿ?
ಅದೇ ಎಲ್ಲಿಗೆ? ಸುಮ್ಮನೆ ಬರಕ್ ಕಪ್ಪಿ ತಪ್ಪಿ ಕರ್ತೀನಿ.
ಏ ಅಪ್ಪ ಹಿಂಗೆ ನೀ ರೋಡ್ನಾಗ ಹಿಂಗೆ ಏನು ಮನ್ಯಾಗಾದ್ರೂ ಹಿಂಗೆ ಮಾಡ್ತಿ ಹಂಗಪ್ಪ ಅದು.
ಏ ಪಪ್ಪಿಗೆ ಹಂಗ ಮಾಡ್ದಲ್ಲಿ ಬಂದಿಪ್ಪ ನೀ, ಅದೇ ಕೇಳಿ ಮಗು ಹೇಳ್ತಾ ನೋಡು.
ಹ್ಞೂ ಬಾಯ್ ಏನು ನಿಂತಲ್ಲಿ
ಸರಿ ಈಗ ಹಂಗ ಮಾಡ್ದಲ್ಲಿ ಬಂದ ನೀನು.
ಸುಮ್ಮನೆ ಬರ್ರಿ ಇಬ್ರು. ಹ್ಞೂ ಈ ಮರ ಇರೋದೇ ಈಟ್ ಅದಾನ, ಎಲ್ಲಾರು ಕಳ್ಕೊಂಡ ಅಂದ್ರ ನಾ ಕರ್ಕೊಂಡು ಹೋಗ್ತೇನೆ ಬರ್ರಿ.
ಏ ಇಲ್ಲಿ ತಗೋ, ನೀ ಎಲ್ಲಿ ಕರ್ಕೊಂಟಿ?
ಹ್ಞೂ ಬಾ ಜಲ್ದಿ.
ಏ ಹೇಳ್ರಿ ಹೇಳು.
ಸುಮ್ಮನೆ ಬರ್ರಿ.
ಏ ಏನ್ಪ ನಿಂದು ಒಟ್ಟ ಹೇಳುದಿಲ್ಲ ಬಿಡುದಿಲ್ಲ.
ಶಿಷ್ಯ ಪೂಜಾ ಮಾಡ್ತಾನ ಮಂತ್ರ ಅಂತೇನೆ, ಚಂದ ಮೇ ನೋಡ್ಕೋ.
ಹೋರಿ ಗುರುಗಳ. ಹಾಂ ಗುರುಗಳ. ಹಾಂ ಗುರುಗಳ.
ಮುಂದಿನ ಶಿಷ್ಯ ಗುರುಗಳು ಆಗ್ಬೇಕು ನೀನ.
ಆಯ್ತು ಗುರುಗಳ.
ಆ ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ಗುರುಗಳ ಬಿದ್ದಿದ್ರಿ ಕಾಲದವ್ರು ಹಿಂದ್ರಿ ಅಲ್ಲಿ.
ಕಲ್ಲದಾವು ಎಲ್ಲಿ ಶಿಷ್ಯ?
ಹ್ಞೂ ರೀ ಗುರುಗಳ.
ನನ್ನ ಮ್ಯಾಕ ಕಾಜಿ ನೀನೆ ಶಿಷ್ಯ.
ಹ್ಞೂ ಗುರುಗಳ.
ಕುಂದ್ರ ಕುಂದ್ರ ಕುಂದ್ರ. ಯಾರ ಬರ್ತಾರ ಏನ್ ಮಾಡ್ತಾರ ಭಕ್ತರ?
ಹಾಂ ರೀ ಗುರುಗಳ.
ಏನ್ ಬರೀ ಭಾಳ ಬಿಸಿನೆಸ್ ಡೌನ್ ಐತ್ ನೋಡ್ ನಮ್ದು.
ಹೌದು ಗುರುಗಳ.
ಈ ಎಲ್ಲದಕ್ಕೂ ಹೌದು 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 ಹೆಂಗ ಒಂದ್ ಮಾಲ್ ಎತ್ತು ಹಾಕೊಂಡ್ ಬಾ.
ಎಲ್ಲಿಗೆ ಎತ್ತಕೊಂಬರ್ದ್ರಿ ಗುರುಗಳ ನಾವು?
ಏನು ಮದುವೆ ಆಗು ಅದು ಐತಲ್ಲ ತಲ್ಯಾಗ?
ಏನು ಅದೇನು ಇರಂಗಿಲ್ರಿ.
ಅದ ಇರ್ಲಿಲ್ಲ.
ಇಲ್ರಿ ಇಲ್ರಿ ಇಲ್ರಿ.
ನಾ ಮಾಡ್ತಂತ ನಾ ಯಾರ ಗುರುಗಳ ಲೇಡಿ ಗುರುಗಳನ್ನ ತಗದ ಮದಿ ಮಾಡ್ತಾನ ತಲೆ ಕೆಡ್ಸೋಬೇಡ.
ಹಾಂ ರೀ ಗುರುಗಳ. ಹೌದು ಗುರುಗಳ. ಹೌದು ಗುರುಗಳ.
ಎಲ್ಲ ನಮ್ಮ ಇಟ್ಟಂಗಿ ಬಾಬಾ ಐತಲ್ಲ, ಇವನ್ ಪವಾಡ ಐತೆ.
ಹಾಂ ರೀ ಗುರುಗಳ. ಹಾಂ ರೀ ಗುರುಗಳ.
ಮತ್ತೇನ ಈ ಅಂಟಿದು ಬಂದಿದ್ರನ?
ಏನು ಬಂದಿಲ್ಲ ಅವ್ರಿಗೆ.
ಹಾ
ಮತ್ತು ಅವಾಗ ಅವಾಗ ಬರ್ತಾರೆ.
ಅವತ್ತ ಅವತ್ತ ನಾ ಎಲ್ಲ ಬರೋಬ್ಬರ ಮಾಡ್ತೇನೆ.
ಹೌದು ಗುರುಗಳ.
ಶಿಷ್ಯ ಭಕ್ತರು ಬರತ್ತಾರ, ನನ್ನ ಮಗ್ಗಲ ಬಂದಿಲ್ಲ ಕುಂದ್ರಬಾ ನೀನು.
ಹೋರಿ ಗುರುಗಳ. ಹ್ಞೂ ರೀ ಗುರುಗಳ. ಆಯ್ತು ಗುರುಗಳ.
ಏನೋ ಅಪರೂಪಕ್ಕ. ಶಿಷ್ಯ
ಹೋರಿ ಗುರುಗಳ.
ಭಕ್ತರನ್ನೆಲ್ಲ ಕರೆಕ್ಟ್ ನೋಡ್ಕೋ, ನಾ ಹೇಳುದನ್ನೆಲ್ಲ ತಿಳ್ಕೊ ಕರೆಕ್ಟ.
ಹ್ಞೂ ರೀ ಗುರುಗಳ. ಹ್ಞೂ ರೀ ಗುರುಗಳ.
ಮುಂದೆ ನಾ ಹೋದ್ನಂದ್ರ ನಿಂದ ಎಲ್ಲ ಕೈವಾಡ ನಡಿಬೇಕ.
ಹ್ಞೂ ರೀ ಗುರುಗಳ. ಹ್ಞೂ ರೀ ಗುರುಗಳ.
ಹ್ಮ್ ಭಕ್ತ ಏನು ಬಾಧಿಸ ಬಂದಲ್ಲಪ್ಪ ಈ ನೆನಪ ನಿಮ್ಮಪ್ಪನ
ಅಪ್ಪಾರ ಏನ್ರಿ ಒಂದ್ ಸ್ವಲ್ಪ ಕಷ್ಟ ಬಂದೈತಿ, ಅದಕ್ಕ ಬಂದೇವ್ರಿ ಅಪ್ಪಾರ.
ಕಷ್ಟ
ಗುರುಗಳ ಗುರುಗಳ ನಮ್ ಕಾಣತ್ರಿ ಕಟ್ಟಿ ನೋಡ್ರಿ.
ಕಾಣತೈತಿ ಕಾಣತೈತಿ, ನನಗೂ ಕಾಣತೈತೆ.
ಹ್ಞೂ ರೀ ಗುರುಗಳ.
ಹ್ಮ್, ನಿಂದೆಲ್ಲ ನನಗೆ ಕಾಣತೈತಿ ಶಿಷ್ಯ. ಎಸ್ ಶಿಷ್ಯ, ನಿಂದು ಕಾಣತೈತಿ, ಭಕ್ತಂದು ಕಾಣತೈತಿ.
ಹ್ಞೂ ರೀ ಗುರುಗಳ.
ಮಸ್ತ್ ಐತಿ ನೋಡು. ಹ್ಮ್ ಭಕ್ತ, ಏನು ನಿನ್ನ ಸಮಸ್ಯೆ?
ಏನಿಲ್ರಿ ಅಪ್ಪಾರ, ಮಕ್ಳಾಗಿಲ್ರಿ ನನಗೆ.
ಮಕ್ಕಳಾಗಿಲ್ಲ. ನಾ ಹೇಳ್ದಂಗ ನೀ ಬರಬ್ಬರ ಮಾಡಬೇಕ.
ಹೇಳ್ರಿ ಅಪ್ಪಾರ.
ಹಂಗ ಮಾಡಿರ್ತಾರ ನಿನ್ನ ಒಂದ್ ಬೆಟ್ಟ ಅವಳಿ ಜೋಳಿ ಮಕ್ಕಳಕ್ಕ ತಲೆ ಕರ್ಸಬೇಡ.
ಹ್ಞೂ ರೀ ಅಪ್ಪಾರ.
ಹ್ಮ್ ಏನ ನಿಮ್ಮನ್ಯಾಗ ಮಂಚ ಐತಲ್ಲ, ಐತಲ್ಲ?
ಹಾಂ ಅಪ್ಪ. ಹಾಂ ರೀ.
ಮಂಚದ ಮ್ಯಾಗ ಗಾದಿ ಹಾಸ್, ಗಾದಿ ಮ್ಯಾಗ ಬೆಡ್ಶೀಟ್ ಹಾಸ್, ಬೆಡ್ಶೀಟ್ ಮ್ಯಾಗ ಮಲ್ಲಿಗೆ ಹೂವ ಮಲ್ಲಿಗೆ ಹೂವ ಹಾಕ.
ಹಾಂ ರೀ ಅಪ್ಪಾರ. ಹಾಂ ರೀ ಅಪ್ಪಾರ. ಹಾಂ ರೀ ಅಪ್ಪಾರ.
ಆಕಿ ಕಾಸ ಪರ್ಫ್ಯೂಮ್ ಹೊಸ ಚಲೋ ಪರ್ಫ್ಯೂಮ್ ತಮ್ಮ ಗಮ್ಮ ಗಮ್ಮ ಸ್ಮೆಲ್ ಬರು ತೊಗೊಂಬಂದ ಎಲ್ಲ ರೂಮ್ ಎಲ್ಲ ಫ್ರೆಶ್ ಆಗಿಡ.
ಹಾಂ ರೀ ಅಪ್ಪಾರ. ಹಾಂ ರೀ ಅಪ್ಪಾರ.
ರಾತ್ರಿ ಹನ್ನೊಂದು ಗಂಟೆಕ ನನ್ನ ಕರ್ಕೊಂಡು ಹೋಗು.
ಹಾಂ ರೀ ಅಪ್ಪಾರ. ಹಾಂ ರೀ.
ಕರ್ಕೊಂಡು ಹೋಗಿ ರೂಮ್ನ್ಯಾಗ ಬಿಡು.
ಗುರುಗಳ ನೀವೇನ್ ಮಾಡೋಣ ಹೋಗ್ರಿ.
ಏ ಕುಂದ್ರಾನೆ ಶಿಷ್ಯ, ಅಷ್ಟು ಮಾಡು.
ಏ ಗುರು
ಹ್ಞೂ ರೀ ಅಪ್ಪಾರ.
ನಿನ್ನ ಮಕ್ಕಳ ಅವಳ ಜವಳಿ ಅಕ್ಕ ತಲೆ ಕಟ್ಸಬಾರ.
ಹಾಂ ರೀ. ಹಾಂ ರೀ.
ಭಕ್ತ, ಕಾಣಿಕೆ ಏನಾರ ಇಟ್ಟಲ್ವ?
ಹೇಳ್ರಿ ಅಪ್ಪಾರ. ಇಟ್ಟೇನ್ರಿ.
ಇಪ್ಪತ್ತೊಂದು ರೂಪಾಯಿ ಇಟ್ಟು ಇರುವಲ್ ತಿರುವಲ್ ತಿರುವಲ್. ನೀ ನಾ ಹೇಳ್ದಂಗೆ ಬರಬರ ಮಾಡುವ.
ಮಾಡ್ತೇನೆ ರೀ ಅಪ್ಪಾರ.
ಮಾಡಿ ಕಾಸ ನಾನು ಕರ್ರಿ ಬರ್ತಾನೆ.
ಹಾಂ. ಹ್ಞೂ ರೀ ಅಪ್ಪಾರ.
ಹೋಗಿ ಬಾ, ಹಿಂದೆ ತಿರುಗ ನೋಡ್ದಂಗ ಹೋಗಿ ಬಾ.
ಬರ್ತೇನೆ ರೀ ಅಪ್ಪಾರ.
ಹಿಂದೆ ತಿರುಗಿ ನೋಡ್ರಿ ಮೆಟ್ಟ ಬರ್ತಾ ಕಾಲಾಗ.
ಆಯ್ತು ರೀ ಅಪ್ಪಾರ.
ಹಲೋ ಎಕ್ಸ್ಕ್ಯೂಸ್ ಮೀ, ಈಗ ಹೇಳ್ತೋ ಸುಮ್ಮನೆ ಹಂಗೆ ನಡ್ಕೋತ ಕರ್ಕೊಂಡು ಹೋಗಿ ನಾನು ಎಲ್ಲಿಗೆ?
ನಾ ಹೋದ್ಮೇಲೆ ಗೊತ್ತಾಕೇತ್ ಬರ್ರಿ, ನಾ ಕರ್ಕೊಂಡ್ ಹೋಗ್ತೇನೆ.
ಅದೇ ಹೇಳ್ರಿ ಹೇಳ.
ನಾ ಕರ್ಕೊಂಡ್ ಹೋಕ್ಕೇನ್ ಬರ್ರಿ.
ಏ ಎಲ್ಲಿ ಕರ್ಕೊಂಟಿ ಏನು ಹೇಳ್ರಿ ಹೇಳು.
ನಾ ಕರ್ಕೊಂಡ್ ಹೋಗಿಲ್ಲ, ನಾನು ಬರಂಗಿಲ್ಲೇನ ನೀವು? ಬರ್ರಿ ಮತ್ ಸುಮ್ಮ.
ಬರ್ತೀನಂತ ಅಲ್ಲ, ನೀ ಇಲ್ಲಿ ಬಾಯ್ ಸರಿಲೇ ಇಲ್ಲಿ ಸರಿ ಹೋಗು. ಏ ಬಿಡು,
ನನ್ ಮಗ
ಬೀಳಿಸ್ತಿ ಮತ್ತ ಅಲ್ಲಿ ಹೊಲ್ದಾಗ ಬೀಳಿಸ್ತಿಯಲ್ಲ.
ಎಲ್ಲಿ ನೀ ಬಿಡು. ಅಲ್ಲ ನೀ ಹೇಳಿ ಪಟ್ಟ ಹೇಳು, ಎಲ್ಲಿ ಕರ್ಕೊಂಟಿ ಹೇಳು.
ಲಘು ಲಘು ಬರ್ರಿ ಹೋಗೋಣ.
ಅದು ಹೇಳು.
ಏ ಬಾರಪ್ಪ
ಒಬ್ಬ ಕಾಡ್ತಾನ, ನೀವು ಕಾಡ್ತೀರಿ.
ಬಾ,
ಏ ಸುಮ್ರು, ನಿಮ್ಮ ಅವ್ವ ಎಲ್ಲಿ ಕರ್ಕೊಂಡೆ ಎಲ್ಲಿ ಕರ್ಕೊಂಡು ಹೇಳ್ತಿ ಹೇಳ.
ಬರ್ರಿ. ಹಾ ಎಲ್ಲ ಕರ್ಕೊಂಡ್ ಹೋಗಿ, ಈ ಐದು ನಿಮಿಷ ಬಂದ ಬಿಡ್ತು ಬರ್ರಿ.
ಬಾ.
ಅಣ್ಣಾರ ಅದಾರೇನ್ರಿ?
ಹಾಂ, ಪವಾಡ ಪುರುಷರು ರೀ.
ಹೌದ್ರಿ.
ಅದಾರ ನೋಡ್ರಿ, ಅದಾರ ಅದಾರ. ಹೋಗ್ರಿ ಜಲ್ದಿ, ಕ್ಯೂ ಭಾಳ ಐತ್ರಿ, ಹೋಗ್ರಿ ಜಲ್ದಿ.
ವೇ ಏನ್ ಕ್ಯೂ ಐತ್ರಿ?
ಯಾರ್ರಿ?
ಅಲ್ಲಿ ಹೋಗ್ರಿ, ಪವಾಡ ಪುರುಷರು.
ಅದೇ
ಪವಾಡ ಹಾಂ.
ಕ್ಯೂ ಭಾಳ ಐತಲ್ರಿ.
ಪವಾಡ ಪುರುಷರು. ಯಾವ ಪವಾಡ ಪುರುಷ?
ಬರ್ರಿ ನಾ ಕರ್ಕೊಂಡ್.
ಏ ಯಾರು?
ಶಿಷ್ಯ, ಆ ಇಪ್ಪತ್ತೊಂದು ರೂಪಾಯಿ ತಗೋ, ಮೂವತ್ತು ರೂಪಾಯಿ ರುದ್ರಿ ಮಾಡಿ ಒಂದು ಹಾಫ್ ಚಿಕನ ಒಂದು ಹಾಫ್ ಎಗ್ರಸ ತಿಂದು ಬರೋ, ಹೊಟ್ಟೆ ಭಾಳ ಹಸ್ತೈತಿ.
ಹೋರಿ ಗುರುಗಳ. ಹ್ಞೂ ರೀ ಗುರುಗಳ. ಹ್ಞೂ ರೀ ಗುರುಗಳ. ಹ್ಞೂ ರೀ ಗುರುಗಳ. ಹ್ಞೂ ರೀ. ಹ್ಞೂ ರೀ ಗುರುಗಳ.
ಮತ್ತೆ ಭಕ್ತರು ಬರೋ ಟೈಮ್ ಆಕತ್ತೆ.
ಹ್ಞೂ ರೀ ಗುರುಗಳ.
ತೋಲಾಗಣ ಇಪ್ಪತ್ತು ರೂಪಾಯಿ ಬಾ.
ಹಾ ಇದ ಗುಡಿ.
ಏನ ಗುಡಿ?
ಗುಡಿ ಹಾ ಬರ್ರಿ, ಚಪ್ಪಲ್ ಬಿಟ್ಟು ಬರ್ರಿ.
ಯಾವುದು?
ಚಪ್ಪ ಏ ವಲ್ಪ ಚಪ್ಪಲ್ ಬಿಡಲ್ಲ.
ಚಪ್ಪಲ್ ಏನ್ ಗುಡ್ಯಾಗ ತಗೊಂಡ್ ಹೋಗ್ತೀರೇನ?
ಕಳೆದ್ರೆ ಏನ್ ಮಾಡ್ತಿ?
ಬಿಡ್ರಿ ಇಲ್ಲೇ.
ವಲ್ಪ ಬೇಡ ಚಪ್ಪ. ಏ ಕಳಿತಾವು
ಹೊಸ ಕೊಡಿಸ್ತೇನೆ ಇಡ್ ಮಾರಾಯ, ಇಡ್ ದೇವ್ರ ಗುಡಿ.
ಕಳೆದ್ರೆ ಕೊಡಕ್
ಹಾ ನಾ ಕೊಡಿಸ್ತೇನೆ ಬಾ.
ನಡಿ
ಎಲ್ಲೋದ್ರು ಬರೀ ಚಪ್ಪಲಿಂದ ಚಿಂತೆ ಇರ್ತೈತಿ.
ತಗೊಳ್ಳೋ. ಯಾವ ಏನ್ ಮಾಡ್ತೇನೆ?
ಬಾ ಬರ್ರಿ ಇಲ್ಲಿ.
ಯಾರು ಹೋದ್ರೆ ಏನ್ ಮಾಡ್ತಿ?
ಗುರುಗಳು ಇಲ್ಲಲ್ಲ.
ಏ ಹೂವ, I love you.
ದೇವ್ರದದ್ ಹಂಗ್ ಮಾಡ್ಬಾರ್ದಲ್ಲಿ, ಎಲ್ಲಿ ಬೇಕಲ್ಲಿ ಏನೇನ್ರ ಮಾತಾಡ್ಕೊಂತ
ಇದೇನು?
ಹೂಲೇದು
ಯಾವುದು?
ಸುಮ್ ಇಡು. ಉಡಾಳತಿಯಲ್ಲ ನೀ ಎಷ್ಟೇ.
ಏ ನೀನು ಇಲ್ಲೇ ಕರ್ಕೊಂಬಂದಿ ನನಗ?
ನಾ ಎಲ್ಲಾ ಹೇಳ್ತೇನೆ, ಸುಮ್ ಕುಂದ್ರ. ಈಗ ಇನ್ನೂ ಗೊತ್ತಾಗ್ತೈತಿ ನಿನ್ಗೆ, ಇಲ್ಲೇ ಗೊತ್ತಾಗ್ತೈತಿ. ಸುಮ್ ದೊಡ್ಡ ಪವಾಡ ಪುರುಷರು ಅದಾರ ಇಲ್ಲಿ,
ಕುಂದ್ರವ
ಯಾರು?
ಪವಾಡ ಪುರುಷರು ಅದಾರ ಇಲ್ಲಿ, ಇಲ್ಲೇ ಬರ್ತಾರೆ ಈಗ ಹತ್ತು ನಿಮಿಷ.
ಎಲ್ಲಿ? ಹೌದಾ?
ಹಾ,
ಹೂ ಬಾರಿ ಅದ ನೋಡು.
ದೇವ್ರ ಹೂ ಅದ, ಸುಮ್ ಕುಂದ್ರಿ.
ಎದಕ್ಕಂತಪ್ಪ?
ಅಯ್ಯೋ,
ಹಿಂಗ ಹೂವ ಬಾರಿ ಹಾಕಿದ್ನಲ್ಲ ಅವಾಗ ನಿಮ್ಮ ಅವ್ಗ ಹಿಂಗೆ ಹಾಕಿದ್ನ ಹೂವ.
ಯಾವಾಗವ? ಯಾವಂಗವ? ಯಾವಾಗ ಹೇಳ,
ಕೇಳಿ ನಿಮ್ಮ ಅಪ್ಪಗೆ ಹಾಕಿಲ್ಲ.
ನಿಮ್ಮ ಅವ್ಗ ಯಾವ ಹಾಕಿದ್ ಕೇಳಿ ಹೇಳ್ತಾನ.
ಯಾವಾಗವ
ಎಲ್ಲ ಏನ್ ಮಾತಾಡ್ಬೇಕು ಗೊತ್ತಾಗಂಗಿಲ್ಲೇನ?
ಹೇಳಪ್ಪ.
ಫಸ್ಟ್ ಸ್ಟ್ಯಾಂಡ್ ಮಾಡ ಹಾಕಿದ್ದು.
ಹೌದವ, ಫಸ್ಟ್ ನೈಟ್ ಮಾಡಿದೇನು ಹೋಗಕೇನ
ಏನ ಕೊಡ್ತೇನೆ ನೋಡಂತ ಕುಂದ್ರಾಗ.
ಆಪ್ ಹೇಳಿದ.
ಹಾ, ಹೇಳ್ತಾನ ಅವ, ಏನೇನ್ರ ಹೇಳ್ತಾನ, ಸುಮ್ ಕುಂದ್ರ.
ಓ
ನಿಮ್ಮ ಅವ್ಗ ಫಸ್ಟ್ ಸ್ಟ್ಯಾಂಡ್ ಮಾಡಿ ಹೂವ ಹಾಕಿದ್ದೆ. ಎಷ್ಟ್ ಹಾಕಿದೆ ಕೇಳ.
ಏಟವ ಏಟ್ ಹಾಕಿದವ?
ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಮಾತಾಡ ಒಂದ್ ತಲಿ ಮೇಲೆ ಚಜ್ಜೆ ಬಿಡ್ತೇನೆ, ಇನ್ನ ಕೆಳಗ್ ಹೋಗ್ತೀನಿ ನೋಡ್ ನೆಲ್ದಾಗ.
ಹೊಡಿತಾಳ.
ಆಯ್ತು ಬಾ.
ಕುಂದ್ರ ಸುಮ್. ಎಲ್ಲದಾರ ಇವ್ರು?
ಯಾವತ್ತಂಗೆ ಬೇಕ ಬೇಡ.
ಯಾವ ತಂಗಿ?
ಹೊಡಿತೇನೆ ನಿಂಗೆ ಈಗ.
ಏ ಏನ್ ಕೇಳತ್ತ ನೋಡ ಅವಂಗ.
ಏ, ನೀ ಹೇಳ್ಕೊಟ್ಟಿದ್ದ ನಿನ್ನ ಅಪ್ಪನ ಬುದ್ಧಿ ಎಲ್ಲಿ ಹೋಗ್ತತಿ?
ತಂಗಿ ತಂಗಿ ಬೇಕಿಲ್ಲಪ್ಪ ನನಗ.
ಹ್ಮ್
ಮತ್ ತಂಗಿ ಬೇಕತ್ತ ಅವಂಗ.
ಲೇ, ನೀ ಇರುದಿಟ್ಟದಿಲ್ಲ, ಎಷ್ಟು ಮಾತಾಡ್ತಿ ಸುಮ್ಮನೆ ನಿಂದ್ರ.
ಹೌದು, ಮತ್ತ ಅವಂಗ ರಾಖಿ ಕಟ್ಟಾಕ ಈ ಸಲ ತಂಗಿ ಬೇಕ ಬೇಡ?
ಏನು
ಹ್ಮ್
ನಿಮ್ಮ ಅವ್ಗ ಹೇಳು, ಏನೋ ಭಯ ಬೇಡ ಹೇಳು ಅಣ್ಣ.
ಬೇಕಾಗಿಲ್ಲ, ನಿಮ್ಮ ಅಪ್ಪ ಕಡೆ ಕಟ್ಟಿಸ್ಕೊ.
ಹ್ಮ್ ಅಪ್ಪ ತಂಗಿ ಯಾವಾಗ ತಂದು ಕೊಡ್ತೀನಿ ನನಗ?
ಹಾ, ನಿಮ್ಮ ಅವ್ಗ ಹೋಗಿ ಕೇಳ ಮೇಡಮ್.
ಯಾವ ತಂಗಿ ಯಾವಾಗ ತಂದು ಕೊಡ್ತಿ?
ಏ, ನಿನಗೇನ್ ಮಾತಾಡ್ಬೇಕು ಗೊತ್ತಾಗಂಗಿಲ್ಲ, ಏನ್ ಹೇಳ್ಕೊಡ್ತೀರಿ ಮಗಗ?
ಯಾಕ
ಅದೇ ಅವ್ನ್ ತಂಗಿ ಬೇಕತ್ತ,
ಹೇಳವ, ಆಪ್ ರೆಡಿ ಆಗ್ಯಾನಲ್ಲ.
ಅಲ್ಲೋಗ್ ಸುಮ್ಮ ಕುಂದರ್, ಗೊತ್ತಾಗಂಗಿಲ್ಲ.
ಏ ಹೇಳಪ್ಪ ಕೇಳ.
ಗುಡಿಗ್ ಬಂದಾಗ ಮಾತಾಡ್ಬಾರ್ದ ಮಾತಾಡ್ಬೇಕು.
ಯಾವ ತಂಗಿ ಬೇಕತ್ ನೋಡು. ತಂಗಿ ಅತ್ತ ಕೇಳಿ.
ಯಾವ ಆಪ್ ರೆಡಿ ಅದಾನಲ್ಲ ಮತ್ತೆ
ನಾ ರೆಡಿನಪ್ಪ, ಸದ್ಯ ನಾ ರೆಡಿನೇ.
ನೋಡ.
ಅವ ಯಾವಾಗೂ ರೆಡಿನ ಇರ್ತಾನ, ಸುಮ್ ಕುಂದ್ರ.
ಮತ್ತ ಅದಕ್ಕೆ ತಂಗಿ ಬೇಕತ್ತ ನೋಡಂಗ.
ದೇವ್ರ ಗುಡಿ ಒಳಗ್ ಬಂದ್ ಏನಾರ ಮಾತಾಡ್ಕೊಂಡ್ ಕುಂದರ್ರಿ.
ಆ ದೇವ್ರ ದೇವ್ರಿಗೇನ್ ಕೇಳ್ತದನ?
ಎಲ್ಲಾ ಕೇಳಿಸ್ತೈತ್, ಮೂಗ್ ಕೊಯ್ತಾನ ದೇವ್ರ. ಸುಮ್ ಕುಂದರ್. ನಿನ್ ಮೂಗ್ ನೋಡ, ಇರೋದ್ ಇಟ್ಟೈತಿ, ಮತ್ತ ಅದ್ನು ಕೊಯ್ದು ಮಂಡ
ಆ ದೇವ್ರ
ಬಾಳ ಮೊನ್ನೆ ಹಂಗ ಹಾಕತ್ತವ ಅದು.
ಮಾಡ್ತಾನ. ಸುಮ್ ಕುಂದರ, ಆಕೇತದ್ ಹೆಂಗಾರ, ನೀ ಸುಮ್ ಕುಂದರ.
ಅಪ್ಪ
ಬರೇ ಕ್ವಶನ್ ಕೇಳ್ಕೊಂತ
ಅಪ್ಪ ತಂಗಿ.
ಹ್ಮ್ ಏ ಅವ ಏನ ಕೇಳತ್ತಾನ ಕೇಳ್ರಿ ಹೇಳಂಗ್ ಪಟ್ಟನ. ತಂಗಿ ತಂಗಿ ಅಂತನತ.
ಅವನ್ ಮಾತ್ ನೀವ್ ಯಾಕ್ ತಲೆ ಹಾಕೊಳತ್ತೀರಿ?
ಎಸ್ ಮಂದ್ ಬೇಕು ನಿನ್ ತಂಗಿದ್ರ?
ಹಾ ಒಬ್ಬಕ್ಕೆ.
ಎಸ್ ಮಂದ್ ಬೇಕು? ಒಬ್ಬಕ್ಕೆ ಸಾಕತ್ ನಾ. ನಗ್ತಾಳ ಮೇಡಮ್ ಅವ್ವ.
ಹ್ಮ್ ನಾಚ್ಕೋತಾಳ.
ಏ ನಾ ಹೊಕ್ಕಿ ನೋಡ ಮನೆಗೆ.
ಎದಕ್ಕ?
ನಾವಲ್ಲಿ ನಾನು ರೆಸ್ಟ್ ಹೋಗಿ ಬರ್ತೀನಿ.
ಎದಕ್ ಹೋಗ್ತೀರಿ? ಎಷ್ಟ್ ಸಲ ಹೋಗ್ತೀರಿ?
ಇನ್ನೊಂದ್ ಸಲ ಬಂದ್ಬಿಡ್ತೀನಿ.
ಆಗಲ್ಲಾರ ಹೋಗ್ ಬಂದಿರಲ್ಲ.
ಎಲ್ಲಿ ಹೋಗಿನ ಆಗಳೆ? ಎಲ್ಲಿ ಹೋಗಿನ? ಇಲ್ಲೇರಾ ಬರ್ತೀನಿ.
ಎಲ್ಲಿ ಹೋತಿ?
ಮನೆ ಹೋರಮ್.
ಹೋಗ ಹೋಗು ಹುಚ್ಚಿಗೆ.
ಇಲ್ಲೇ ಹುಚ್ಚ ಬಿಡಪ್ಪ, ಯಾರಿಲ್ಲ.
ಇವತ್ತು ಎಗ್ರೇಸ ಚಿಕನ್ ಏನು ಮಸ್ತ್ ಆಗಿತ್ತು, ಬಾ ಚಲೋ ಆಗಿತ್ತು.
ಗುರುಗಳ ಸೂಪರ್ ಮಾಡಿದ್ರಿ ಇವತ್ತು ಎಗ್ರೆಸ್. ಹೌದೇ ರೀ ಗುರುಗಳ, ಇವತ್ತು ಮತ್ತೆ
ರುದ್ರೀರ ಮಾಡಿ ಬಂದ ಮೂವತ್ತು ರೂಪಾಯಿ.
ನೋಡಿ ಗುರುಗಳ.
ಬಾ ಬಾ ಹೋಗ್ಬಿಡೋಣ.
ಇವ್ರ್ಯಾರು ಇಬ್ರು? ಇವ್ರು ನೋಡಕ್ ಸ್ವಾಮಿ ತರ ಕಾಂತಾರಲ್ಲ. ಹೊಡಿಸಿ ಮಕ್ಕಳು ಎಗ್ ರೈಸ್ ಚಿಕನ್ ಬಿರಿಯಾನಿ ಆತ್ ನೋಡು. ನೋಡೇ ಬಿಡ ಎಲ್ಲಿ ಹೋಗ್ತಾರ ಇವ್ರು.
ಯವ್ವ, ಯಾರು ಬರ್ಲೇ ಇಲ್ಲ.
ಏನ್ಪಾ? ಬರ್ತಾರ ನೋಡಿ ಸ್ವಾಮಿಗಳು ಬರ್ತಾರ.
ಬಾ ಶಿಷ್ಯ, ಭಕ್ತರು ಬಂದು ಕುಂತಾರೆ.
ಹೋರಿ ಗುರುಗಳ, ಹೋರಿ ಗುರುಗಳ,
ಸುಮ್ ಕುಂದ್ರು.
ಬಾ ಇತ್ತ ಕುಂದ್ ನಿಂದ್ರ ಬಾ.
ಹೋರಿ ಗುರುಗಳ.
ಏನ ತಮ್ಮ ಇಲ್ಲಿ ಕುಂದ್ರಬೇಕು?
ಏ ಇಲ್ಲ ಹೇಳ್ರಿ, ಇಲ್ಲ
ನಿಮ್ಮ ಮನಿ ಕಂಬನ್ ಮಾಡಿನ ನಿಮ್ಮ ಅವ್ರ ಮಗಲ ಕುಂದ್ರಿ ಇಲ್ಲ.
ಇಲ್ಲ ಹೇಳ್ರಿ, ನಮ್ಮನೆ ಕಾಂಪೌಂಡ್ ಹಿಂಗೆ ಇತ್ತು ಅದಕ್ಕೆ.
ಏ ಈ ಕಡೆ ಬಾ.
ಹೆಂಗ ಹಿಂಗ್ ಮಾಡ್ರ?
ಇಲ್ಲ ಹೇಳ್ರಿ.
ಇರ್ಲಿ ಇರ್ಲಿ, ನಾ ಹೇಳಿ
ಸಣ್ಣ ಸಣ್ಣ ಬುದ್ಧಿ ಕಲಕೋ.
ಹ್ಞೂ ರೀ.
ಗುರುಗಳ ಆರಾಮ್ ಕೊಡ್ರಿ ನೀವು ಅಲ್ಲಿ.
ಹೇಳಿದ್ದೆ ಇಲ್ಲ ಆಗಲೇ, ಕುಡ್ಬೇಡ ಅಲ್ಲೇ ಅಂತ.
ಮತ್ತೆ ದೇವ್ರ ನೋಡೋದು ಬಿಟ್ಟು ಇಟ್ಟಂಗೆ ಇಟ್ರಲ್ರಿ.
ಇಟ್ಟಂಗಿನ ನನ್ನ ಪಾಲಿನ ದೇವ್ರು. ನನ್ನ ಶಕ್ತಿ ನಿನ್ನ ಬಾಳ ಐತೆ ಗೊತ್ತಿಲ್ಲ, ಇನ್ನ ಬಾ ತಿಳ್ಕೊಬೇಕ ನೀ ಸುಮ್ಮನೆ ಕುಂದ್ರ.
ಸುಮ್ ಕುಂದ್ರು,
ಆಯ್ತು ಹೇಳ್ರಿ.
ಕುಂದ್ರಲಿ, ಸುಮ್ ಕುಂದ್ರು.
ಭಕ್ತ, ಏನು ನಿನ್ನ ಸಮಸ್ಯೆ?
ನಿನ್ ಸಮಸ್ಯೆ ಕೇಳತ್ತಾರ, ನಂದ್ ಕೇಳತ್ತಾರ, ಕೇಳೋರ.
ಯಾರ್ದು ಕೇಳಾಕತ್ತೀರಿ?
ಯಾರ ಸಮಸ್ಯೆ ಐತೆ ಅವ್ರಿಗೆ ಹೇಳಿ
ಯವ್ವ ನಿಂದ ಹೇಳು.
ನನ್ ಗಂಡನ್ ಕಾಲಾಗ ನನ್ ಮಗನ್ ಕಾಲಾಗ ಸಾಕಾಗೈತ್ರಿ, ಏನಾರ ಒಂದ್ ಇದನ್ ಕೊಡ್ತೀರೇನ್?
ಪರಿಹಾರ.
ಹಾ ಅದ ಅದ
ಅದು ನನಗೊಂದ್ ದೊಡ್ಡ ಸಮಸ್ಯೆ. ನಿನ್ನ ಗಂಡನ ಕಾಲಾಗ ನಿನ್ನ ಮಗನ ಕಾಲಾಗ ಸಿಕ್ ಒದ್ದಾಡತ್ತ ನನ್ನತಿ. ನಿನ್ನ ಗಂಡನ ಕಾಲಾಗಾದ್ರೂ ಓಕೆ, ನಿನ್ನ ಮಗನ ಕಾಲಾಗ ಹೆಂಗ?
ಸಮಸ್ಯೆ ಅಂತ ದೊಡ್ಡದ ಏನಿಲ್ರಿ ಗುರುಗಳು, ನನ್ ಗಂಡನ್ ಕಾಲಾಗ ಮಗನ್ ಕಾಲಾಗ ಸಾಕಾಗೈತ್ರಿ ನಂಗೆ.
ಅದೆಂತ ಸಮಸ್ಯೆ ಏನ್ ಇದ್ದಿದ್ದು ಹೇಳು, ಬಗೆಹರಿಸುತ್ತೇನೆ.
ಊರ್ ತುಂಬಾ ಸಾಲ ಮಾಡ್ಕೊಂತ ಚಿಕನ್ ತಿನ್ಕೊಂತ ಅಡ್ಡಾಡ್ತಾರ್ರಿ. ಮಾಡ್ ಮಾಡಿ ನನ್ ಕೈಯಾಗಿನ ಗರಿ ಎಲ್ಲ ಸೌದೋಗ್ಯಾವ. ಏನ್ ಮಾಡ್ಬೇಕು ಅದಕ್ಕ?
ಈಗ ಸಮಸ್ಯೆ ಶಿಷ್ಯ ಬೈಲಿ ಏನ್ ಪೂರ್ವಕ್ಕೊಂದು ಪಂಚಕಮ್ ಕಾಲ ಇಟ್ಕೊಂಬರತಿ. ಇವ್ರ ಸಮಸ್ಯೆ ನನ್ನ ಸಮಸ್ಯೆ ಒಂದ.
ಹ್ಞೂ ರೀ,
ಈಗ ಆಗಲೇ ನಾವು ತಿಳಿದು ಬರ್ಲಿಲ್ಲ ನಾನ್ ವೆಜ್, ಅದರ ಸಮಸ್ಯೆ ಐತಿ ಈಗದ.
ಹ್ಞೂ ರೀ. ಹೌದ್ರಿ.
ಹಾ
ಇವ್ರು ದಕ್ಷಿಣ ಕೊಟ್ಟಿದ್ರಲ್ರಿ, ಅದ್ರಾಗ ಒಂದು ನನಗೆ ಪಗಾರ ಕೊಡ್ಬ್ಯಾಡ್ರಿ.
ಹಾ ಹಾ
ಅಂಗಡಿಗೆ ಹೋಗಿ ನೀವು ಎರಡು ಚಡ್ಡಿ ತೊಗೊಂಬರ್ರಿ.
ಯಾಕ ಮರ, ಯಾಕೆ ಹಂಗ್ಯಾಕೆ ಮಾತಾಡತ್ತಿ ನೀನು?
ಗಂಟೆ ಕಾಣತೈತ್ರಿ.
ನನ್ನ ಗಂಟಿ ಮ್ಯಾಗ ಕಣ್ಣು ನಿನಗ ಹೋಗಿ ಹೋಗಿ ನಿನ್ನ ಕಣ್ಣು ಎಲ್ಲಿರ್ತಾವ ಮರ್ರಯ್ಯ?
ಹ್ಞೂ ರೀ. ಮತ್ತು ನಾನು ಡೈರೆಕ್ಟ್ ನಿಂತ ಕಾಣ್ತೈತ್ರಿ ಗುರುಗಳ.
ನೀ ಹತ್ರ ನಿಂದ್ರ ಬೇಡ, ಇತ್ತ ನಿಂದ್ರ ನೀ.
ಆಯ್ತು ಗುರುಗಳ.
ನಂದು ನೋಡುದ್ರಾಗ ಇರ್ತೀನಿ.
ಒಟ್ಟು ನೀವು ತೊಗೊಂಡಲ್ರಿ ಅದನ್ನ.
ತೋತ ತೋತನ್ ತಲೆ ಖರ್ಚು.
ಹಾಂ ರೀ ಗುರುಗಳ.
ಅವ್ರ ಸಮಸ್ಯೆ ಒಂದ್ ಬಗೆಹರಿಸಾಕ ಏನಾರ ಪರಿಹಾರ ಹೇಳ ನನಗ.
ಯವ್ವ ಅಪ್ಪ ಬಂದ ನೋಡಲ್ಲಿ.
ಆಯ್ತು ಭಕ್ತೆ, ನಿನ್ನ ಗಂಡ ಚಿಕನ್ ತಿನ್ನೋದು, ಮಟನ್ ತಿನ್ನೋದು, ಎಗ್ ರೈಸ್ ತಿನ್ನೋದು ಎಲ್ಲಾ ಬಿಡಿಸ್ತಾನೆ. ನಿನ್ನ ಕೈಲಿ ಸಾಧ್ಯ ಆದಷ್ಟು ಭಕ್ತಿಯಿಂದ ಕಾಣಿಕೆ ಕೊಡು.
ಅಷ್ಟ್ ಮಾಡಿ ಪುಣ್ಯ ಕಟ್ಕೋರಿ ಗುರುಗಳ, ನಿಮ್ಗ್ ನೂರ ಎಂಟು ತೆಂಗಿನಕಾಯಿ ಹೊಡಿತೀನಿ.
ನಾ ಹೇಳ್ದಂಗ ದಿನ ಆಯ್ತಲ್ಲ, ನಿಮ್ಮ ಮನೆ ಆಗಿತ್ತಲ್ಲ, ಜಾನಪದ ಸಾಂಗ್ ಹಚ್ಚ.
ಹಾ
ಹಾ, ಕುಣಿತಾಳು ಕುಣಿತಾಳು ನೆಲಕ್ಕ ಕಾಲ ಚೆನ್ನಾಗ ಕುಣಿತಾಳು.
ಎದಿ ಮೇಲೆ ಕಾಲ್ ಇಟ್ಟು ಕುಣಿತೀನಲ್ರಿ, ಎದಿ ಡಸ್ಗನಂಗ. ಬರ್ರಿ ಇಲ್ಲಿ ಸ್ವಾಮಿಗಳ, ಬರ್ರಿ ಇಲ್ಲಿ.
ಇದೇನಿದು? ಯಾರಪ್ಪ ನೀನು?
ಅದೇ ಕುಂದ್ರಿ ಇಲ್ಲಿ. ಏನ್ ಯಾವ ಸಾಂಗ್ ಹಚ್ಬೇಕ್ರಿ?
ಕುಣಿತಾಳು ಕುಣಿತಾಳು.
ಓ ಹೌದ್ರಿ, ಹಾ ಕುಂದ್ರಿ ಇಲ್ಲಿ. ಅಲ್ಲಿ ಅಂಗಡಿಯಾಗ ಬಿಲ್ ಕೊಳ್ಳೋದಾಗಿರುತ್ತಲ್ಲ ಅಣ್ಣ, ಬರ್ರಿ ಬರ್ರಿ, ಬಾ ಇಲ್ಲಿ ನಿನ್ರಿ.
ನಿಮ್ಮ ಅಂಗಡಿಗೆ ಯಾವ ಬಂದನ ತಮ್ಮನ?
ಇಲ್ಲಿ ಇವ್ರ ನಂಗ ಮಗರಿ ಇವ್ರ
ಮಂಗ್ಯಾನ ಮಗನೇ
ಇವನು ಶಿಷ್ಯ ಅದ.
ನಾವು ಹಾಕೊಂಡ್ರಿಪ್ಪ.
ಎಗ್ ರೈಸ್ ತಿಂದ.
ನಾವ್ ಇರುದಿಲ್ರಿ ಇಲ್ಲಿ.
ಕೊಡ್ಲಂಗ ಬಂದಿರಿ
ಏ ನಾನು ಬಿಡಾಕ್ ಹೋಗ್ಬೇಡಿ.
ಸ್ವಾಮಿ. ಏ ಕಾಳ ಸ್ವಾಮಿ, ಏ ಎಗ್ರೆ ಚಿನ್ನ ಬಿಲ್ ಕೊಟ್ಟು ಬಿಲ್ ಕೊಡಲಿ ಬಂದಿರಿ.
ಇಲ್ಲ ತಮ್ಮ, ನಾ ಏನ್ ಮಾಡಿಲ್ಲ.
ಇವ್ರು ನಮಗೆ ಹೇಳಕತ್ತಾರ, ಹತ್ಕೊಂಡ್ರಿ ಅಣ್ಣ, ಹತ್ಕೊಂಡ್ರಿ.
ಹಂಗೆ ಮಾಡ ಕರ್ರಿ ಅವ್ನು.
ಅಯ್ಯೋ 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 ಅಯ್ಯೋ, ನನ್ನನ್ನು ಹಿಟ್ಟಿರ್ಬೇಕತ್ತಾವ.
ಯಾರ್ಲೇವ ಅವ್ರಿಬ್ರು?
ಹಾ ಸ್ವಾಮಿ. ಹ್ಮ್.
ಇಲ್ಲೇ ಕರ್ಕೊಂಬಂದಿ ನಿಮ್ಮವ್ವ?
ಚಿಕನ್ ಬಿಡಿಸ್ತಾಳತ್, ನಾ ತಿನ್ನೋದು ವೆಜ್.
ಎದಕ್ಕೆ ಕರ್ಕೊಂಬಂದಿದಿ?
ಚಿಕನ್ ಬಿಡ್ಸಾಕ್.
ಚಿಕನ್ ಬಿಡ್ಸಕ ಇಲ್ಲಿ ಈ ಅಣಪ ಅಡಿಸಿ ಮಕ್ಕಳ ತಕ ಅವ್ರ ಅಲ್ಲಿ ಚಿಕನ್ ಎಗ್ ರೈಸ್ ತಿಂದ್ಗಿಸಿಂದ ಬಿಲ್ ಕೊಡಾರ ಓಡಿ ಬಂದಾರ.
ಹ್ಮ್.
ಎಂತ ನಿಮ್ಮವ್ವ ಚಿಕನ್ ತರ್ತನತ್ತ ಲೆಗ್ ಪೀಸ ಸಾರ್ ಮಾಡಾಕತ್ ಬಾ, ಸುಕ್ಕ ಸಾರ್ ಬಾ.
ಏನವ್ವ ನೀ? ಬಾ ಬಾ.
ಮತ್ ಚಿಕನ್ನ?
ಏ ಬಾ ಬಾ, ಚಿಕನ್ ಮಾಡತ್ತಿ ಮನ್ಯಾಗ.